ನಾವು ಅಲ್ಲಿ ಎರೆಹುಳವನ್ನು ಗ್ರೇಡ್ ಮಾಡುವಾಗ ಎರೆಹುಳ ಬರೋದಿಲ್ಲ, ಅದರ ಮೊಟ್ಟೆಗಳು ಮಾತ್ರ ಇರ್ತವೆ ಅದರಲ್ಲಿ.
ಓ, ಇದು ನಾವು ಸೂಪರ್ 18 ಗುಳಿಗೆ ಅಂತೇಳಿ ಕರೆಯುವಂಥದ್ದು.
ಹಾಂ, ಕರೆಯುವಂಥದ್ದು. ಅದು ಒಂದು ಗಿಡಕ್ಕೆ ಒಂದು ಕುಂಡಕ್ಕೆ 10 ಗ್ರಾಮ್ ಹಾಕಿದರೆ ಸಾಕಾಗುತ್ತೆ. ಇದನ್ನು ರೈತರಿಗೆ ಯಾವ ರೀತಿ ಹೇಳೋದಂದರೆ ರೈತ ಸಂಜೀವಿನಿ ಅಂತ ಕರಿಬೋದು. ಮತ್ತು ಜೀವದಲ್ಲಿರುವಂಥ ಟಿಶ್ಯೂಗಳು ಕೂಡ ಇಂಪ್ರೂವ್ ಆಗಿಬಿಟ್ಟು ರೋಗಗಳನ್ನು ನಿರೋಧಕ ಮಾಡ್ತದೆ.
ಓಕೆ
ಒಂದೇ ತಿಂಗಳಲ್ಲಿ ಅದರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ.
ಓಕೆ.
ಒಬ್ಬೊಬ್ಬರೇ ಬಂದು ತೊಗೊಂಡು ಹೋಗ್ತಾರೆ, 10,000 15,000 15,000 ಒಬ್ಬೊಬ್ಬರೇ ಬಂದು ತೊಗೊಂಡು ಹೋಗ್ತಾರೆ.
10,000 15,000 ಒಬ್ಬೊಬ್ಬರೇ ತಗೊಂಡೋಗ್ತಾರೆ.
ಎಷ್ಟೋ ಮರಗಳು 20-25 ವರ್ಷ ಹಿಡಿಮುಂಡಿಗೆ ರೋಗ ಬಂತು, ಅದಕ್ಕೆ ಕೊಡಿ, ಕಟ್ಕೊಟ್ರೆ ಅದು ರಿಕವರಿ ಆಗ್ತದೆ ಅಂತ.
ಓಕೆ. ಅಡಿಕೆಗೆ ಅಡಿಕೆಗೆ
ಅಡಿಕೆಗೆ ಎಂಥ ದೊಡ್ಡ ರೋಗ ಆದರೂ ರಿಕವರಿ ಆಗ್ತದೆ. ಎಲ್ಲದಕ್ಕೂ ಆಗುತ್ತೆ. ಸರ್ವ ಋತು ಸರ್ವ ಬೆಳೆ ಗೊಬ್ಬರ. ಈಗ ಅಲ್ಲಿ ಬೆಡ್ಡಿನ ವಿಚಾರದಲ್ಲಿ ನಿಮಗೆಲ್ಲ ಹೇಳ್ಕೊಟ್ಟೆ ನಾನು. ಈಗ ಇನ್ನೇನಾದರೂ ಬೆಡ್ನಲ್ಲಿ ಬಂದರೆ ಇಲ್ಲಿ ಮೇಲೆ ಗ್ರೇಡ್ ಆಗುತ್ತೆ. ಅಲ್ಲಿ ಬಂದ ಮೇಲೆ ಬೆಡ್ ಆದಮೇಲೆ ಅದು ಕರಗಿದಾಗ ಹೈಟು 2.5-3 ಅಡಿ ಬಂದಾಗ ಅದನ್ನು ತೊಗೊಂಡು ಬಂದು ಇಲ್ಲಿ ಫೀಡ್ ಮಾಡಿ ಗ್ರೇಡರಿಗೆ ಫೀಡ್ ಮಾಡ್ತೀವಿ.
ಹ್ಞೂ ಹ್ಞೂ
ಗ್ರೇಡರಿಗೆ ಫೀಡ್ ಮಾಡಿದ ಮೇಲೆ ಯಾವುದು ಕರಗಿದೆಯಾ ಅದು ಈ ಕೆಳಗೆ ಬೀಳ್ತದೆ, ಇದು ಕೆಳಗೆ ಬೀಳ್ತದೆ.
ಹ್ಞೂ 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 ಓಕೆ.
ಕರಗದೆ ಇದ್ದದ್ದು ಅಲ್ಲಿ ಹೊರಗೆ ಹೋಗ್ತದೆ ವೇಸ್ಟ್, ಅದು ರೀಯೂಸ್ ಮಾಡಲಿಕ್ಕೆ.
ಅಂದರೆ ನೀವು ಆವಾಗಲೇ ಹೇಳಿದಂತೆ ನಿಮಗೆ ಈ ಬೆಡ್ಡಿಗೆ ಮತ್ತೆ ಬೆಡ್ಡಿಗೆ ನಾವು ಕಳೀಲಿಕ್ಕೆ ಹಾಕ್ತೀವಿ.
ಮತ್ತೆ ಬೆಡ್ಡಿಗೆ ಕಳೀಲಿಕ್ಕೆ ಹಾಕ್ಕೊಳ್ತೀವಿ.
ಹಾಂ ಹಾಂ.
ಯಾಕಂದರೆ ಅದು ಕಂಪ್ಲೀಟ್ ಕರಗಿಲ್ಲ, CN ratio ಬಂದಿಲ್ಲ ಅಂತ ಹೇಳುವುದು ಮಧ್ಯೆ ಮಧ್ಯದಲ್ಲಿ ಇರ್ತದೆ.
ಓಕೆ. ಹೌದು.
ಅದನ್ನು ಇದು ಮಾಡೋದು ಬೇಡ ಅಂತೇಳಿ ಸಪ್ರೇಟ್ ಮಾಡ್ಕೊಳ್ತೀವಿ ಗ್ರೇಡಿಂಗ್ ಹಾಕಿಬಿಟ್ಟು.
ಹ್ಞೂ ಹ್ಞೂ.
ಈಗ ತೋಟಕ್ಕೆ ನೀವೇ ಮಾಡಿಬಿಟ್ಟು ತೋಟಕ್ಕೆ ಹಾಕಬೇಕಾದ್ರೆ ಅದನ್ನು ಮಿಕ್ಸ್ ಮಾಡಿಕೊಟ್ಟು ತೋಟಕ್ಕೆ ಹಾಕ್ಬೋದು.
ಹೌದು.
ಯಾಕಂದರೆ ಇದು ಆಹಾರ ಕೊಡುವಂಥದ್ದು ಮೊದಲು ಕೊಟ್ಟುಬಿಟ್ಟು ಉಳಿದದ್ದು ನಿಧಾನ ಕರಗಿಕೊಂಡು ಅಲ್ಲೇ ಕರಗಿಕೊಂಡು ಬರ್ತದೆ. ಯಾಕಂದರೆ ಅದರಲ್ಲಿಯೂ ಕೂಡ ಬೇಕಾದಷ್ಟು ಸೂಕ್ಷ್ಮಜೀವಾಣುಗಳು ಇರ್ತವೆ.
ಸೂಕ್ಷ್ಮಾಣು ಜೀವಿಗಳಿರ್ತವೆ.
ಅದನ್ನು ವೇಸ್ಟ್ ಅಂತ ಹೇಳಿ ವೇಸ್ಟ್ ಬಿಸಾಡೋದು ಬೇಡ. ಅಥವಾ ಇನ್ನೊಂದು ಸಲ ಬೆಡ್ ಮಾಡೋದಾದರೆ ಅದರಲ್ಲಿ ಹಾಕ್ಕೊಳ್ಬೋದು.
ಹ್ಞೂ ಹ್ಞೂ.
ಈಗ ಇದಾದ ಮೇಲೆ ಗ್ರೇಡಿಂಗ್ ಮಾಡಿದ ಮೇಲೆ ಇಲ್ಲಿ ಕೆಳಗೆ ಬೀಳ್ತದೆ. ಗ್ರೇಡಿಂಗ್ ಮಾಡಿದ್ದು ನೋಡಿ ಈ ರೀತಿ ಇರ್ತದೆ,
ಓ, ಗ್ರೇಡಿಂಗ್ ಮಾಡಿದ್ದು ನಮಗೆ ಇಲ್ಲಿ ಬಂದ್ಬಿಟ್ಟು ಇದಾಗುತ್ತೆ.
ಇಲ್ಲಿ ಒಂದು ಬೀಳ್ತದೆ.
ಓಕೆ.
ಇದು ಪ್ರಜ್ವಲ ಬ್ರ್ಯಾಂಡ್.
ಇದು ಪ್ರಜ್ವಲ.
ಹೌದು,
ಈಗ ಇಲ್ಲಿ ಆಗ್ತಿರುವಂಥದ್ದು ಪ್ರಜ್ವಲ.
ಪ್ರಜ್ವಲ.
ಓಕೆ.
ಆಯಿತಾ?
ಹ್ಞೂ ಹ್ಞೂ.
ಈಗ ಇದಕ್ಕೆ ನಾವು ಏನು ಮಾಡ್ತೇವೆ ಅಂದರೆ ಎರೆಹುಳ ಪುನಃ ಎಕ್ಸ್ಟ್ರಾ ಕೊಡ್ತೇವೆ, ಎಕ್ಸ್ಟ್ರಾ ಕೊಡ್ತೇವೆ.
ಎರೆಹುಳ.
ಯಾಕೆಂದರೆ ಎರೆಹುಳ ಅದನ್ನು ಕರಗಿಸ್ಬೇಕಲ್ವ, ಅದಕ್ಕೆ ಎಕ್ಸ್ಟ್ರಾ ಕೊಟ್ಟುಬಿಟ್ಟು ಬೇರೆನೇ ಒಂದು 40 ದಿವಸ ಬಿಟ್ಟುಬಿಟ್ಟು ಅದು ಬಂದಮೇಲೆ ವಿಜ್ಞಾನ ನಿಸರ್ಗ ಅಂತ ಹೇಳಿಬಿಟ್ಟು ತುಂಬಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ. ನಿಸರ್ಗ.
ಹೌದು, ಇದೆ.
ಓ, ಇಲ್ಲೆಲ್ಲ ನಿಸರ್ಗ ಇದೆ. ಹ್ಞೂ ಹ್ಞೂ
ಇದೆಲ್ಲ ಅದು ಬಿಟ್ಟುಬಿಟ್ಟು ಅಲ್ಲಿಂದ ತಂದು ತುಂಬಿಸಿರುವಂಥದ್ದು.
ಹ್ಞೂ ಹ್ಞೂ.
ಇದಕ್ಕೆ ಇನ್ನೂ ಸ್ವಲ್ಪ ಚೆನ್ನಾಗಿ ಆಗಲಿ ಅಂತೇಳಿಬಿಟ್ಟು ಇನ್ನೂ ಸ್ವಲ್ಪ ಎರೆಹುಳಗಳನ್ನು ಅದಕ್ಕೆ ಪುನಃ ಹಾಕ್ತೀವಿ. ಅದಕ್ಕೆ ಪ್ಯಾಕ್ ಮಾಡುವ ಹಂತದಲ್ಲಿ ಪುನಃ ಎರೆಹುಳ
ಓಕೆ, ಈ ಪ್ಯಾಕ್ ಮಾಡುವಂಥ ಹಂತದಲ್ಲಿ. ಓ, ಇದು ಹಾಗಾದ್ರೆ ಇದು ಪ್ಯಾಕ್ ಮಾಡಲಿ ಈಗ ಎರೆಹುಳ ಹಾಕ್ಲಿಕ್ಕಂತ ಕಾದಿರುವಂಥದ್ದಾ?
ಕಾದಿರುವಂಥದ್ದು.
ಓಕೆ.
ಸೊ ಇದಕ್ಕೆ ಪುನಃ ಎರೆಹುಳವನ್ನು ಬಿಟ್ಟು ಬಿಟ್ಟು ಪ್ಯಾಕ್ ಮಾಡ್ತೀವಿ.
ಹ್ಞೂ ಹ್ಞೂ.
ಅಂದರೆ ನಾವು ಅಲ್ಲಿ ಎರೆಹುಳವನ್ನು ಗ್ರೇಡ್ ಮಾಡುವಾಗ ಎರೆಹುಳ ಬರೋದಿಲ್ಲ, ಅದರ ಮೊಟ್ಟೆಗಳು ಮಾತ್ರ ಇರ್ತವೆ ಅದರಲ್ಲಿ.
ಓಕೆ.
ಸೊ ಅದಕ್ಕೆ ಇನ್ನೂ ಯಾಕೋ ಭೂಮಿಗೆ ಇನ್ನೂ ಜಾಸ್ತಿ ಹೋಗಬೇಕು ಅಂತ ಹೇಳೋದಕ್ಕೆ ಸ್ವಲ್ಪ ಸ್ವಲ್ಪ ಎರೆಹುಳಗಳನ್ನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ತೀವಿ.
ಓಕೆ.
ಅದು ತಿಂದುಕೊಂಡು ಡೆವಲಪ್ ಆಗ್ತಾ ಇರ್ತದೆ.
ಈ ಕಾಂಪೋಸ್ಟ್ಗಳನ್ನು.
ಕಾಂಪೋಸ್ಟ್ಗಳು ಡೆವಲಪ್ ಮಾಡ್ತಾ ಇರ್ತದೆ.
ಓಕೆ.
ಅದು ಎರೆಹುಳು ಏನು ಏನು ಅವಶ್ಯಕತೆ, ಯಾಕೆ ಏನು ಏನು ಕೆಲಸ ಮಾಡ್ತದೆ ಅಂತ ಹೇಳಿದ್ದೇನಲ್ವ ಇನ್ನೊಂದು ಹಿಂದಿನ ವಿಡಿಯೋದಲ್ಲಿ.
ಹೌದು ಹೌದು ಹೌದು.
ಸೊ ಅದನ್ನು ನಿಸರ್ಗ ಅಂತ ಬ್ರ್ಯಾಂಡ್ ಮಾಡಿದ್ದೀವಿ.
ಹ್ಞೂ ಹ್ಞೂ ನಿಸರ್ಗ.
ನಿಸರ್ಗ.
ಓಕೆ. ಇದು ನಿಮ್ಮ ನಿಸರ್ಗ.
ನಿಸರ್ಗ.
ಹೌದು. ಸೊ ಇಲ್ಲಿ ನಾವು ವಿಜ್ಞಾನ ಕಾಣ್ತಾ ಇದ್ದೀವಿ ಸರ್.
ಅದು ವಿಜ್ಞಾನ ಕಾಣ್ತದೆ.
ಹಾಂ ಹಾಂ
ಈಗ ಈ ಪ್ರಜ್ವಲ ಅಂತ ಬಂದಾಗ, ಅಗ್ರೇಡ್ದಾಗ ನಿಸರ್ಗಕ್ಕೆ ಹೋಗೋದು ಬೇರೆ ಹೋಗ್ತದೆ.
ಹಾಂ ಹಾಂ ಹಾಂ
ಆಮೇಲೆ ಅದನ್ನು ವಿಜ್ಞಾನ ಮಾಡಬೇಕಾದ್ರೆ ಅದಕ್ಕೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹರಳು ಹಿಂಡಿ, ಟ್ರೈಕೋಡರ್ಮಾ, ಸೂಡೋಮೋನಸ್ಸು ಮತ್ತು ಮಜ್ಜಿಗೆ ಇದು ಮಿಕ್ಸು, ಇದು ಎಲ್ಲವನ್ನು ಅದಕ್ಕೆ ಹಾಕಿಬಿಟ್ಟು ಅದನ್ನು ಮಿಕ್ಸ್ ಮಾಡಿ ಮತ್ತೆ ವಿಜ್ಞಾನ ಅಂತ ಬ್ರ್ಯಾಂಡ್ ಮಾಡಿ.
ಹ್ಞೂ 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 ಓ, ನೀವಿಲ್ಲಿ ಹೇಳಿದಂಥ ಈ ಡ್ರಮ್ಗಳಲ್ಲಿ ಹಾಕಿರುವಂತಹ ಇದು.
ಡ್ರಮ್ಗಳಲ್ಲಿ ಹಾಕಿರುವಂಥ ಅದರಲ್ಲೆಲ್ಲ ಟ್ರೈಕೋಡರ್ಮಾ, ಸೂಡೋಮೋನಸ್ಸು ಎಲ್ಲ ಇದೆ.
ಹಾಂ ಹಾಂ
ಅದರಲ್ಲಿ ಮಜ್ಜಿಗೆ ಇದೆ, ಬೆಲ್ಲ ಇದೆ, ಅದೆಲ್ಲ ಕರಗಿಕೊಂಡು ಇರ್ತದೆ.
ಹಾಂ ಹಾಂ ಓ, ಇದನ್ನು ನಾವು ಪ್ರಜ್ವಲಕ್ಕೆ ಮಿಕ್ಸ್ ಮಾಡಿ ಪ್ಯಾಕ್ ಮಾಡ್ತೀವಿ.
ಪ್ಯಾಕ್ ಮಾಡ್ತೇವೆ.
ಹಾಂ ಹಾಂ
ಪ್ರಜ್ವಲಕ್ಕೆ ಮಿಕ್ಸ್ ಮಾಡಿ ಹಿಂಡಿಗಳನ್ನು ಹಾಕಿಬಿಟ್ಟು ಅದು ವಿಜ್ಞಾನ ಪ್ಯಾಕ್ ಮಾಡ್ತೇವೆ.
ಹಾಂ ಹಾಂ ಅದು ವಿಜ್ಞಾನವಾಗಿ ಕರೆಸ್ಕೊಳ್ಳುತ್ತೆ.
ವಿಜ್ಞಾನ ಬರ್ತದೆ.
ಸೊ ಈಗ ಪ್ರಜ್ವಲ ಅನ್ನೋದು ಒಂದು ಎನ್ರಿಚ್ಡ್ ಕಾಂಪೋಸ್ಟ್ ಆಗಿರುತ್ತೆ.
ಹೌದು, ಅದು ಬೇಸು, ಅದು ಮೂರಕ್ಕೂ ಅದು ಬೇಸು.
ನಿಮಗೆ ನಿಸರ್ಗ ಅನ್ನೋದು ಹಾಂ ಹಾಂ ಈ ನಿಸರ್ಗ ಅನ್ನೋದು ಪ್ರಜ್ವಲ ಪೋಷಿತ ಎರೆಹುಳ ಗೊಬ್ಬರ.
ಎರೆಹುಳ ಗೊಬ್ಬರ.
ಸೊ ಈ ನಮ್ಮ ವಿಜ್ಞಾನ ಅನ್ನೋದು ನಿಮಗೆ ಬೇವಿನ ಹಿಂಡಿ ಮತ್ತು ಟ್ರೈಕೋಡರ್ಮಾ, ಸುಡೋಮನಸ್ಸು, ರೋಗ ನಿರೋಧಕ ಶಕ್ತಿಗಳು ಏನೇನಿದೆ ಅದನ್ನೆಲ್ಲ ಸೇರಿಸ್ಕೊಂಡಿರುವಂತಹ ಒಂದು ಗೊಬ್ಬರ.
ಸೇರಿಸ್ಕೊಂಡು ಗೊಬ್ಬರ,
ಅದು ಒಂಥರ enriched compost.
Enriched compost.
Enriched compost
ಅದು ಒಳ್ಳೆಯ ರಿಸಲ್ಟ್ ಕೊಡ್ತಾ ಇದೆ. ಈಗ ಡಿಮಾಂಡ್ ಸಿಕ್ಕಾಪಟ್ಟೆ ಅದಕ್ಕೆ ಆಗಿದೆ ಹೌದೌದು.
ಅಲ್ವಾ?
ಯಾಕೆಂದರೆ ಅದು ಹಾಕಿದಾಗ ಕೆಲವು ರೋಗ ನಿರೋಧಕ ಎಲ್ಲಿವರೆಗೆ ಅಂತ ಹೇಳಿದರೆ, ಹೂವಿನ ಗಿಡಗಳಿಗೆ ಹಾಕಿದರೆ ಒಂದೇ ತಿಂಗಳಲ್ಲಿ ರಿಸಲ್ಟ್ ಕೊಡುವಂಥ ಮಟ್ಟಕ್ಕೆ ಬಂದಿದೆ ಅದು.
ನಾನು ಈ ಹಂತದಲ್ಲಿ ಒಂದು ಕೇಳಬೇಕು ಸರ್, ನಿಮ್ದೊಂದು ಟ್ಯಾಗ್ಲೈನ್ ಇದೆ, ಸರ್ವ ಋತು ಸರ್ವ ಬೆಳೆ ಅಂತ ಹೇಳ್ಬಿಟ್ಟು.
ಹ್ಞೂ ಹ್ಞೂ ಹ್ಞೂ
ಈ ಸರ್ವ ಋತು ಸರ್ವ ಬೆಳೆ ಆ ಒಂದು ಕಾನ್ಸೆಪ್ಟು, ಈ ಒಂದು ಇದು ಗೊಬ್ಬರ ಎಲ್ಲದಕ್ಕೂ ಆಗುತ್ತಾ?
ಹ್ಞೂ ಎಲ್ಲದಕ್ಕೂ ಆಗುತ್ತೆ. ಸರ್ವ ಋತು ಸರ್ವ ಬೆಳೆ ಗೊಬ್ಬರ ಯಾವುದಕ್ಕೆ ಯಾವ ಟೈಮಿನಲ್ಲಿ ಬೇಕಾದರೂ ಉಪಯೋಗಿಸ್ಬೋದು. ಯಾಕೆ ಉಪಯೋಗಿಸ್ಬೋದು?
ಉಪಯೋಗಿಸ್ಬೋದು.
ಯಾಕೆ ಅಂತ ಹೇಳಿದರೆ ಇದು ಈ ಗೊಬ್ಬರಕ್ಕೆ ನೀರನ್ನು ಹಿಡಿದುಕೊಳ್ಳುವಂಥ ಶಕ್ತಿ ಇದೆ. ಹಾಗೆ ಬೇಸಿಗೆ ಕಾಲದಲ್ಲಿ ಕೂಡ ನೀರು ಕೊಟ್ಟಿರ್ತದೆ, ಬೇಕಾದಷ್ಟು ನೀರನ್ನು ಕೊಡ್ತದೆ.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಬೇಸಿಗೆ ಕಾಲದಲ್ಲಿ ಕೂಡ ಹಾಕ್ಬೋದು. ಮಳೆ ಬರಲೇಬೇಕು, ಮಳೆಗಾಲನೇ ಬರಬೇಕು ಅಂತ ಹೇಳುವಂಥ ಪ್ರಶ್ನೆಗಳು ಉದ್ಭವ ಆಗೋದಿಲ್ಲ.
ಉದ್ಭವ ಆಗೋದಿಲ್ಲ.
ಆಗೋದಿಲ್ಲ.
ಸೊ ಅದಕ್ಕಿಂತನೂ ಹೆಚ್ಚಾಗಿ ಈ ಗೊಬ್ಬರವನ್ನು ನಾವು ಕೊಟ್ಟರೆ ಇನ್ಯಾವುದೇ ಗೊಬ್ಬರ ಕೊಡುವಂಥ ಅವಶ್ಯಕತೆನೂ ಇಲ್ಲ.
ಅವಶ್ಯಕತೆಯೇ ಇಲ್ಲ. 16 ಪೋಷಕಾಂಶಗಳು ಅದರಲ್ಲಿ ಇದೆ, ಅದು ಗ್ಯಾರಂಟಿ.
ಹಾಂ ಹಾಂ
16 ಪೋಷಕಾಂಶಗಳಿದೆ, ಕರಗಿರುತ್ತದೆ, ಗಿಡಗಳು ಕೂಡಲೇ ತಗೊಳ್ಳುತ್ತದೆ. ಹಾಗೆ ನಿಮಗೆ ಈಗ ಹೂವಿನ ಗಿಡಗಳಲ್ಲೆಲ್ಲ ಒಂದು ತಿಂಗಳಲ್ಲಿ ಹೂವು ಜಾಸ್ತಿ ಬರೋದು, ರೋಗ ಕಡಿಮೆ ಆಗೋದು ಎಲ್ಲ ಕಂಡು ಬರ್ತದೆ.
ಹ್ಞೂ ಹ್ಞೂ
ಅದಕ್ಕೆ ಬೇರೆ ಟೆಸ್ಟಿಂಗ್ ಹೋಗಬೇಕು, ಅದು ಇದೆ ಅಂತ ಯಾವ ಅವಶ್ಯಕತೆಗಳು ಇರೋದಿಲ್ಲ.
ಅವಶ್ಯಕತೆಗಳು ಇರೋದಿಲ್ಲ.
ಸೊ ಇದು ನಮ್ಮ ಈಗ ಪ್ಯಾಕ್ ಆಗಿ ರೆಡಿ ಆಗ್ತಾ ಇದೆ.
ರೆಡಿ ಆಗ್ತಾ ಇದೆ.
ಇದೆಷ್ಟು? 50 kg bag sir ಇದು?
ಇದು 50 kg bag.
50 kg bag.
50 kg.
Start.
ಇಲ್ಲಿ ನೋಡಿ, ಇಲ್ಲಿ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹರಳಿ ಹಿಂಡಿ ಇದನ್ನೆಲ್ಲ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೇವೆ. ಪೌಡ್ರ್ ಮಾಡಿ, ಪೌಡ್ರ್ ಮಷೀನಲ್ಲಿ ಪೌಡ್ರ್ ಮಾಡಿಬಿಟ್ಟು ಮಿಕ್ಸ್ ಮಾಡಿ ಇಲ್ಲಿ ಇಟ್ಬಿಡ್ತೇವೆ.
ಹ್ಞೂ ಹ್ಞೂ
ಇದನ್ನು ನಾವು ಸೂಪರ್ 18 ಗುಳಿಗೆ ಮಾಡ್ತೇವೆ.
ಓ, ಇದು ನಾವು ಸೂಪರ್ 18 ಗುಳಿಗೆ ಅಂತೇಳಿ ಕರೆಯುವಂಥದ್ದು.
ಹಾಂ, ಕರೆಯುವಂಥದ್ದು.
ಸೊ ನಿಮ್ಮ ಈ ಇಡೀ ಗೊಬ್ಬರದಲ್ಲಿ ಸೂಪರ್ 18ಗೆ ಒಂದು ದೊಡ್ಡ ವ್ಯಾಲ್ಯೂ ಇದೆ.
ಹ್ಞೂ, ಹೌದು.
ಹಾಂ, ತುಂಬ ಹೆಚ್ಚಿಗೆ ನಾವು ಈ ಟ್ಯಾರೆಸ್ ಇದಕ್ಕೆ ಗಾರ್ಡನಿಂಗಿಗೆ ನಾರ್ಮಲಿ, ಮತ್ತು ಗಿಡದಲ್ಲಿ ಪೋಷಕಾಂಶ ಇಲ್ಲ ಅಂತ ಹೇಳಿದ್ರೆ ಇಂಥದನ್ನ ಸೆಟ್ಲ್ ಮಾಡೋದಕ್ಕೆ ನಾವು ಇದನ್ನ ಎನ್ರಿಚ್ಡ್ ಬಾಲ್.
ಹ್ಞೂ, ಗಾರ್ಡನ್ಗೆ, ಹಾಂ ಹಾಂ, ಇದನ್ನು ಎನ್ರಿಚ್ಡ್ ಬಾಲ್. ಇದರಲ್ಲಿ 18 ರೀತಿಯ ಪೋಷಕಾಂಶಗಳು ಇದ್ದಾವೆ.
Enriched ball. ಹ್ಞೂ ಹ್ಞೂ
ಎನ್ರಿಚ್ಡ್ ಇದಾಗುತ್ತೆ. ಒಂದು ಇದೆ ಇಲ್ಲಿ ಈಗ ಮಾಡ್ತಾ ಇದ್ದಾರಲ್ಲ, ಇದನ್ನು ಇದು ಮೊದಲು ಏನಂದರೆ 60 ಗ್ರಾಮ್ಸ್ವರೆಗೆ ಇರ್ತದೆ ಒಂದೊಂದು 60 ಗ್ರಾಮ್ಸ್ವರೆಗೆ ಇರ್ತದೆ, 60 gram ಇದು Moisture.
ಹೌದು. ಒಂದೊಂದು 60 gram with moisture sir. ಹಾಂ ಹಾಂ ಹ್ಞೂ
ಅದನ್ನು ಡ್ರೈ ಮಾಡಿದಾಗ ಅದು ನಿಮಗೆ 35 to 40 ಗ್ರಾಮ್ಸ್ವರೆಗೆ ಬರ್ತದೆ, 40 ಗ್ರಾಮ್ಸ್ವರೆಗೆ ಬರ್ತದೆ
35 to 40 grams. ಹ್ಞೂ ಹ್ಞೂ
ಅದು.
ಇದರಲ್ಲಿ ಏನೇನಿರುತ್ತೆ ಸರ್ ಒಂದು ಅಂದಾಜಲ್ಲಿ? ಇದು ನಾನೀಗ ಕೇಳುವಂಥದ್ದು, ಈಗ ನಿಸರ್ಗ ನಾವು ನೋಡಿದ್ವಿ, ನಿಸರ್ಗದದೇ ಮುಂದುವರೆದ ಭಾಗವಾ ಅಥವಾ ಇದಕ್ಕೇನಾದ್ರು ಬೇರೆ ಸಪ್ರೇಟಾಗಿ ಏನಾದ್ರು?
ಹ್ಞೂ, ಇಲ್ಲ, ಇದು ಸಪ್ರೇಟಾಗಿ ಮಾಡ್ಕೊಳ್ಬೇಕು.
ಹಾಂ ಹಾಂ
ಇದು ಅದರ ಯಾವುದಕ್ಕೂ ಇದು ಮಾಡೋಕ್ಕಾಗೋದಿಲ್ಲ.
ಓಕೆ.
ಸೊ ಇದರಲ್ಲೀಗ ನಾವು ಪೌಡ್ರ್ ಇದ್ದರೆ ಉಳಿದ, ಈಗ ಪೌಡ್ರ್ ಉಳಿದ್ರೆ ಅದನ್ನು ರೋಸ್ ಮಿಕ್ಸು, ಫ್ಲವರ್ ಮಿಕ್ಸ್ ಅಂತ ಮಾಡ್ಕೊಳ್ತೀವಿ.
ಹ್ಞೂ
ರೋಸ್ ಮಿಕ್ಸು, ಫ್ಲವರ್ ಮಿಕ್ಸ್ ಅಂತ ಮಾಡ್ಕೊಳ್ತೀವಿ. ಅದಕ್ಕೂ ಕೂಡ ಇದೇ ಕ್ವಾಲಿಟಿ ಇದೆ.
ಓಕೆ.
18 ರೀತಿಯ ಪೋಷಕಾಂಶಗಳು ಕೂಡ ಇದೆ, ಬರ್ತದೆ.
ಓ, ಈ ನಮ್ಮ ಫ್ಲವರ್ ಮಿಕ್ಸ್ ಅಂತ rose mix, hibiscus mix, ಅದು ಇದ್ರದ್ದೇ ಈ ಬಾಲಿಂದ ಪೌಡರ್ಸು, ಬಾಲಿಂದ ಪೌಡರು.
rose mix, hibiscus ಜಾಸ್ತಿ ಬಾಲಿಂದ ಪೌಡ್ರ್. ಅದು ಒಂದು ಗಿಡಕ್ಕೆ ಒಂದು ಕುಂಡಕ್ಕೆ 10 ಗ್ರಾಮ್ ಹಾಕಿದರೆ ಸಾಕಾಗುತ್ತೆ.
ಹ್ಞೂ 10 ಗ್ರಾಮು
10 ಗ್ರಾಮ್ ಒಂದು ತಿಂಗಳಿಗೆ ಒಂದು ಸಲ, ಒಂದು ಪಾಟಿಗೆ.
ಒಂದು ಪಾಟಿಗೆ. ಓಕೆ,
ಒಂದೇ ತಿಂಗಳಲ್ಲಿ ಅದರ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ.
ಒಂದೇ ತಿಂಗಳಲ್ಲಿ ಗೊತ್ತಾಗುತ್ತೆ.
ಒಂದೇ ತಿಂಗಳಲ್ಲಿ ಗೊತ್ತಾಗುತ್ತೆ. ತರಕಾರಿಗೂ ಕೂಡ ಅದನ್ನು ಉಪಯೋಗಿಸ್ಬೋದು,
ಈ ಬಾಲಿಂದು ನಿಮಗೆ ರಿಸಲ್ಟ್ ಸುಮಾರು ಒಂದು ತಿಂಗಳು, ಒಂದೂವರೆ ತಿಂಗಳಿಗೆಲ್ಲ ಗೊತ್ತಾಗುತ್ತೆ ಅನ್ಸುತ್ತೆ.
ಖಂಡಿತ ಗೊತ್ತಾಗುತ್ತೆ.
ಒಂದೂವರೆ ತಿಂಗಳಿಗೆ ಗೊತ್ತಾಗುತ್ತೆ.
ಒಂದೂವರೆ ತಿಂಗಳೊಳಗೆ ಗೊತ್ತಾಗ್ಬಿಡುತ್ತೆ.
ಇದು ಸಣ್ಣ ಗಿಡಗಳಿಂದ ಪಾಟಿಂದ ಹಿಡಿದು ದೊಡ್ಡ ಮರಗಳವರೆಗೂ.
ಹೊರಗಡೆವರೆಗೂ ಆಗುತ್ತೆ. ಆಮೇಲೆ ಇದನ್ನು ಕಂಟಿನ್ಯೂಸ್ ಯೂಸ್ ಮಾಡ್ತಾ ಹೋದರೆ ಆ ಮಣ್ಣನ್ನು ಕೂಡ ಇಂಪ್ರೂವ್ ಮಾಡಿಬಿಟ್ಟು, ಕಾಡು ಮಣ್ಣು ಅಂದರೆ 10:1 ಕಾರ್ಬನ್ ನೈಟ್ರೋಜನ್ ರೇಷಿಯೋ ಲೆವೆಲಿಗೆ ಬರ್ತದೆ.
ಹ್ಞೂ ಹ್ಞೂ
ನಾವು 10:1 ಮಣ್ಣು ಬಂದರೆ ಅದು ಚಿನ್ನದ ಬೆಲೆ ಅದಕ್ಕೆ.
ಓಕೆ ಓಕೆ.
ಸೊ ಆ ಲೆವೆಲಿಗೆ ತಂದು ಕೊಡ್ತದೆ.
ಸೊ ಈ ಹಂತದಲ್ಲಿ ನಾನು ಇನ್ನೊಂದು ಕೇಳಬೇಕು.
ಹ್ಞೂ
ಈಗ ಒಬ್ಬ ವೀಕ್ಷಕರಿಗೆ, ಒಬ್ಬ ರೈತರಿಗೆ ಇದನ್ನು ನಾವು ಏನಂತ ಹೇಳ್ಬೋದು?
ಹ್ಞೂ
ಇದನ್ನು ನಾವು ಗೊಬ್ಬರ ಅಂತ ಹೇಳ್ಬೋದಾ, ಅಥವಾ ಮೈಕ್ರೋಬ್ಸ್ ಇಂದ ಒಂದು ಆಗರ ಅಂತ ಹೇಳ್ಬೋದಾ, ಅಥವಾ ಏನು ಅಂತ ಕರಿಬೋದು ಇದನ್ನು?
ಇದನ್ನು ರೈತರಿಗೆ ಯಾವ ರೀತಿ ಹೇಳೋದಂದರೆ ರೈತ ಸಂಜೀವಿನಿ ಅಂತ ಕರಿಬೋದು, ಸಂಜೀವಿನಿ ಅಂತ ಕರಿಬೋದು.
ರೈತ ಸಂಜೀವಿನಿ. ಓಕೆ,
ಆ ರೀತಿಯಲ್ಲಿ ಕೆಲಸ ಮಾಡ್ತದೆ.
ಆ ರೀತಿಯಲ್ಲಿ ಕೆಲಸ ಮಾಡ್ತದೆ.
ಎಷ್ಟೋ ಮರಗಳು 20-25 ವರ್ಷ ಹಿಡಿಬುಂಡಿಗೆ ರೋಗ ಬಂತು, ಅದಕ್ಕೆ ಕೊಡಿ, ಕಟ್ಕೊಟ್ರೆ ಅದು ರಿಕವರಿ ಆಗ್ತದೆ ಅಂತ.
ಓಕೆ, ಅಡಿಕೆಗೆ ಅಡಿಕೆಗೆ
ಅಡಿಕೆಗೆ ಎಂಥ ದೊಡ್ಡ ರೋಗ ಆದರೂ ರಿಕವರಿ ಆಗ್ತದೆ.
ಈ ತೆಂಗಲ್ಲು ನಾನು ತೀರಾ ಮೊನ್ನೆ ಒಬ್ಬರಿಂದ ಕೇಳಿದೆ, ಇದನ್ನು ತುಂಬ ಯೂಸ್ ಮಾಡ್ತಿದ್ದು ಅಂತವರು.
ಹ್ಞೂ
ಅಂದರೆ ನೀವು ಹೇಳದಂತೆ ಸುಮಾರು ಒಂದು 6 ತಿಂಗಳ ನಂತರ ಈ ವರ್ಷ ಅವರಿಗೆ ಎಳನೀರು ತುಂಬಾ ಹೆಚ್ಚಾಗಿ ಬಿಟ್ಟಿದೆ, ಮೊದಲೆಲ್ಲ ಇಳುವರಿನೇ ಇರಲಿಲ್ಲ, ಈ ರೀತಿ ನಾವೇ ನಂಬ್ಲಿಕ್ಕಾಗ್ಲಿಲ್ಲ ಅನ್ನೋ ರೀತಿಲಿ ಅವ್ರು ಹೇಳಿದ್ರು.
ಹ್ಞೂ
ಸೊ ಆ ಒಂದು ಕಾರಣದಲ್ಲಿ ಕೇಳಿದೆ, ಇದು ಗೊಬ್ಬರವಾಗಿ ವರ್ಕ್ ಆಗುತ್ತಾ, ಹೇಗೆ ವರ್ಕ್ ಆಗುತ್ತೆ ಅನ್ನೋ ಒಂದು.
ಗೊಬ್ಬರವಾಗಿ ವರ್ಕ್ ಆಗುತ್ತೆ, ಪ್ಲ್ಯಾಂಟ್ ಪ್ರೊಡಕ್ಷನ್ ಆಗಿನೂ ವರ್ಕ್ ಆಗುತ್ತೆ.
ಓಕೆ,
ಮತ್ತು ಜೀವದಲ್ಲಿರುವಂಥ ಟಿಶ್ಯೂಗಳು ಕೂಡ ಇಂಪ್ರೂವ್ ಆಗಿಬಿಟ್ಟು ರೋಗಗಳನ್ನು ನಿರೋಧಕ ಮಾಡ್ತದೆ,
ಒಟ್ಟಿನಲ್ಲಿ ಈ ಗಿಡಗಳಿಗೆ ಹೊಸ ಚೈತನ್ಯವನ್ನ ತುಂಬಿಸುತ್ತೆ.
ಹೊಸ ಚೈತನ್ಯನ ತುಂಬಿಸ್ತದೆ. ಒಣಗಿದ ಗಿಡ ಆಲ್ಮೋಸ್ಟ್ ಕೆಳಗೆ ಸ್ವಲ್ಪ ಜೀವ ಇದೆ, ಅದಕ್ಕೆ ಕೊಡಿಬಿಡಿ, ಅದು ಒಂದು ತಿಂಗಳೊಳಗೆ ಎಲೆಗಳು ಬಿಟ್ಟು ಬಿಟ್ಟು ಹೂ ಬರ್ತದೆ.
ಹ್ಮ್ ಹ್ಮ್ ಓಕೆ, ಇದು ನಮಗೆ ಈಗ ಡ್ರೈ ಆದಮೇಲೆ ಎಷ್ಟು ಗ್ರಾಮ್ ಬರ್ಬೋದು ಸರ್ ಒಂದು ಅಂದಾಜು?
ಅದೇ 30ರಿಂದ 35 ಗ್ರಾಮ್ ಬರ್ತದೆ.
30ರಿಂದ 35 ಗ್ರಾಮ್.
ಹೌದು, ಕೆಲವು 40 ಗ್ರಾಮ್ ಬಂದರೆ ಬರ್ಬೋದು. ಯಾಕೆಂದರೆ ಅವರು ಕೈಯಲ್ಲಿ ಮಾಡೋದು, ಇದನ್ನು ಮೆಷಿನಲ್ಲಿ ಮಾಡೋದಿಲ್ಲ ನಾವು.
ಓಕೆ, ಇದು ನಿಮಗೆ ಇದು 24x7 ನಡೀತಾ ಇರುತ್ತೆ ಇಲ್ಲಿ ಕೆಲಸ.
ಮೆಷಿನಲ್ಲಿ ಹೌದು, 24x7 ನಡೀತಾ ಇರ್ತದೆ.
ನಾನು ಕೇಳಲ್ಪಟ್ಟೆ ಏನು ಅಂತ ಹೇಳಿದ್ರೆ, ಇದೇ ನಿಮಗೆ ವಾರಕ್ಕೆ ಒಂದು 10,000 ಹೋಗುತ್ತೆ ಅಂತ ಹೇಳ್ಬಿಟ್ಟು, ಇದೇ ನಿಮಗೆ 10,000 ಹೋಗುತ್ತೆ.
ಹೌದು, ಹೋಗುತ್ತೆ. 10 ಅಲ್ಲ, ಜಾಸ್ತಿನೂ ಹೋಗುತ್ತೆ.
ಓಕೆ,
ಒಬ್ಬೊಬ್ಬರೇ ಬಂದು ತೊಗೊಂಡು ಹೋಗ್ತಾರೆ, 10,000 15,000 15,000 ಒಬ್ಬೊಬ್ಬರೇ ಬಂದು ತೊಗೊಂಡು ಹೋಗ್ತಾರೆ.
10,000 15,000 ಒಬ್ಬೊಬ್ಬರೇ ತಗೊಂಡೋಗ್ತಾರೆ. ತುಂಬ ಒಂದು ಬೇಡಿಕೆಯಲ್ಲಿರುವಂತಹ ಒಂದು ಗೊಬ್ಬರ.
ಬೇಡಿಕೆಯಲ್ಲಿರುವಂಥ ಒಂದು ಗೊಬ್ಬರ ಇದು. ಇಲ್ಲಿ ನಾವು ಇಲ್ಲಿ ಪ್ಲ್ಯಾಂಟ್ ಪ್ರೊಟೆಕ್ಷನ್ಗೆ ಬೇಕಾಗುವಂಥದ್ದು ಲಿಕ್ವಿಡ್ ಫಾರ್ಮುಲಾ ಗೊಬ್ಬರಗಳನ್ನು ಉಪಯೋಗಿಸ್ತಾ ಇದ್ದೇವೆ. ಮತ್ತು ಇದು ಲಿಕ್ವಿಡ್ ಫಾರ್ಮುಲಾ ಗೊಬ್ಬರ ಮಾತ್ರ ಅಲ್ಲ, ಇದು ರೋಗಗಳನ್ನು ನಿರೋಧಕ ಮಾಡುವಂಥವು ಕೂಡ ಇದರಲ್ಲಿದೆ. ಏನೇನು ಉಪಯೋಗಿಸ್ತಾ ಇದ್ದೇವೆ ಅಂತೇಳಿದರೆ ನೋಡಿ, ಮಜ್ಜಿಗೆ ತಂದುಬಿಟ್ಟು ಇಲ್ಲಿಗೆ ಹಾಕ್ತೀವಿ.
ಹ್ಮ್ ಹ್ಮ್
ಆಮೇಲೆ ಹಿಂಡಿಗಳನ್ನು ಕರಗಿಸಿಬಿಟ್ಟು ಇದಕ್ಕೆ ಹಾಕ್ತೀವಿ. ಬೆಳ್ಳುಳ್ಳಿ ಕರಗಿಸಿಬಿಟ್ಟು ಇಲ್ಲಿ ಹಾಕ್ಕೊಳ್ತೀವಿ.
ಹ್ಮ್ ಹ್ಮ್
ಅಂಟುವಾಳ ಕರಗಿಸ್ಕೊಂಡು ಇಲ್ಲಿ ಹಾಕ್ಕೊಳ್ತೀವಿ. ಮತ್ತು ಮತ್ತು ಎಲ್ಲ ಕೇಕ್ಗಳನ್ನು ಮಿಕ್ಸ್ ಮಾಡಿಬಿಟ್ಟು ಗೋಣಿ ಚೀಲದಲ್ಲಿ ಕಟ್ಟಿಬಿಟ್ಟು ಅಲ್ಲಿ ಹಾಕಿಬಿಟ್ಟು ಅದರಲ್ಲಿ ನೀರು ಮಾಡ್ಕೊಳ್ತೀವಿ.
ಹ್ಮ್ ಹ್ಮ್
ಇದರ
ಸೊ ಇಲ್ಲೆಲ್ಲ ಈಗ ನೀವು ಬರ್ದಿರುವಂಗೆ ಗಂಜಲ, ಲಂಟಾನ ಸೊಪ್ಪು, ಹಿಂಡಿ,
ಗಂಜಲ, ಲಂಟಾನ ಸೊಪ್ಪು, ಹಿಂಡಿ,
ಇದು ಅದು ಸೋಸಿದ್ದು ಅಂದರೆ ಇದು ನೀವು ಇಷ್ಟನ್ನು ಸೋಸಿ ಇಟ್ಟಿರುವಂಥದ್ದು.
ಅದೇ ಅದೇ ಇಷ್ಟು ಎಲ್ಲ ಮಿಕ್ಸ್ ಮಾಡಿ ಅದ್ಮೇಲೆ ಸೋಸ್ತೀವಿ.
ಹಾಂ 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 ಹಾಂ
ಸೋಸಿಬಿಟ್ಟು ಇನ್ನೊಂದು ಸಲ ಇದರಲ್ಲಿ ಇಲ್ಲಿ ಸೋಸಿಬಿಟ್ಟು ಬಾಟ್ಲ್ಗಳಿಗೆ ತುಂಬಿಸ್ತೀವಿ.
ಹ್ಞೂ ಹ್ಞೂ ಬಾಟಲ್ಗಳಿಗೆ ತುಂಬಿಸ್ಕೊಡ್ತೀವಿ. ನಿಮ್ಮಲ್ಲಿ ಎರಡು ಥರ ಸಿಗುತ್ತೆ. ಒಂದು ಯಾವುದು ಅಂತ ಹೇಳಿದ್ರೆ, ಒಂದು ನಿಸರ್ಗ, ಇನ್ನೊಂದು NCG ಅಂತ ಹೇಳ್ಬಿಟ್ಟು.
NCG
ಈ ನಿಸರ್ಗಕ್ಕೂ ಮತ್ತು NCGಗೆ ಏನು ಡಿಫ್ರೆನ್ಸ್ ಇರುತ್ತೆ ಸರ್?
ನಿಸರ್ಗಕ್ಕೂ ಮನುಷ್ಯ ಬೆಲೆ ಎಲ್ಲ ಸೇಮು.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಬೆಳ್ಳುಳ್ಳಿ ಇದಿದೆಯಲ್ಲ, ಅದು ಬೆಳ್ಳುಳ್ಳಿಯನ್ನು NCGಗೆ ಆ್ಯಡ್ ಮಾಡ್ತೀವಿ.
ಹೌದು. ಓ, ಗಾರ್ಲಿಕ್. ಓಕೆ.
ಗಾರ್ಲಿಕ್ಕನ್ನು ಆ್ಯಡ್ ಮಾಡಿದರೆ ಅಲ್ಲಿ ಶಕ್ತಿ ಪುನಃ ಕೆಲವು ಇನ್ನೂ ಗಿಡಗಳನ್ನು ಇದು ಮಾಡುವಂಥದ್ದು ಶಕ್ತಿಗಳು ಬರ್ತವೆ.
ಹಾಂ ಹಾಂ ಹ್ಞೂ ಹ್ಞೂ
ಆಮೇಲೆ ಅದಕ್ಕೆ ಬೇರೆ ರೀತಿಯ ಕೀಟಾಣುಗಳು, ರೋಗಾಣು ಅಟ್ಯಾಕ್ ಆಗದಿದ್ದಾಗ ಅದು ಕಾಪಾಡುತ್ತೆ. ಅದು ಸ್ವಲ್ಪ ಸ್ಟ್ರಾಂಗ್ ಆಗಿರ್ತದೆ.
ಓಕೆ. ಈ NCG ಅಂದರೆ ನೀಮು, ಕ್ಯಾಸ್ಟರು, ಗಾರ್ಲಿಕ್ ಅಂತ.
ಅಲ್ಲ, ನ್ಯಾಚುರಲ್ ಕಂಟ್ರೋಲ್ ಆಫ್ ಗ್ರಬ್ಸ್ ಅಂತ,
ಓ, natural control of grubs.
Grubs ಅಂತ.
Okay. So ಅಂದರೆ ನಿಮಗೆ ನ್ಯಾಚುರಲ್ ಆಗಿ ನಾವು ತಡೆ ಹಿಡಿಯುವಂತ ಒಂದು ಇದು ಔಷಧಿ.
ತಡೆಯುವಂಥ ಔಷಧಿ.
ಸೊ ಈಗ ಇಲ್ಲೊಂದು ಕ್ವಶನ್ ನಾವು ಯಾವಾಗಲೂ ಕೇಳಬೇಕು, ಈ ನಿಸರ್ಗವನ್ನ ನೀವು ಹೇಳಿದ್ರೆ ಲಿಕ್ವಿಡ್ ಮೆನ್ಯೂರ್ ಆಗಿ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು, ಅದೇ ರೀತಿ NCG ಕೂಡ ಯೂಸ್ ಮಾಡ್ಬೋದಾ?
ಹೌದು, NCG ಕೂಡ ಯೂಸ್ ಮಾಡ್ಬೋದು.
ಅದೇ ರೀತಿ NCG ಕೂಡ.
ಅದೇ ರೀತಿ ಕೂಡ NCG ಮಾಡ್ಬೋದು.
ಓಕೆ. ಇನ್ನೊಬ್ರು ಕೆಲವರು ರೈತರು ಕೇಳಿದ್ರು, ನಾವು ಹಳೆ ವಿಡಿಯೋದಲ್ಲಿ ನಾವು ತೋರಿಸಿದ್ವಿ ಕೂಡ, ತ್ರಿಶಿಕಾ.
ಹಾಂ ಹಾಂ,
ತ್ರಿಶಿಕಾ ನಾವು ಇದರಿಂದನೇ ತಯಾರಿಸ್ತೀವಾ, ಹೇಗೆ ತಯಾರಿಸ್ತೀವಿ?
ಇಲ್ಲ ಇಲ್ಲ, ತ್ರಿಶಿಕ ಬೇರೆಯೇ, ಅದು ಬೇರೆಯೇ.
ಹಾಂ ಹಾಂ
ಅದಕ್ಕೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ಹರಳಿ ಹಿಂಡಿ ಎಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನು ಅದಕ್ಕೆ ಇನ್ನೂ ಒಂದು ಕೆಮಿಕಲ್ ಬರುವಂಥ ರೀತಿಯಲ್ಲಿ, ಕೆಮಿಕಲ್ ಅಂದರೆ ಆ ಸಾವಯವದಲ್ಲಿ ಅದರ ಪರ್ಸೆಂಟೇಜ್ ಜಾಸ್ತಿ ಬರುವ ರೀತಿಯಲ್ಲಿ ಅದನ್ನು ಪುಡಿ ಮಾಡಿ ಟ್ರೀಟ್ ಮಾಡಿ ಕೊಡ್ತೀವಿ.
ಹ್ಞೂ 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 ಹ್ಞೂ
ಅದು ಏನಾಗ್ತದೆ ಅಂದರೆ ಜಾಸ್ತಿಯಾಗಿ ಈ ಬೇರು ಹುಳಗಳು, ಆಮೇಲೆ ಗೆದ್ದಲು, ಇದಕ್ಕೆಲ್ಲ ಉಪಯೋಗಿಸ್ಬೋದು.
ಓಕೆ, ಗೆದ್ದಿಲು, ಹಾಂ ಹಾಂ
ಅದರಲ್ಲಿ ಕೂಡ 16 ಪೋಷಕಾಂಶಗಳು ಬರುವಾಗ ಲೆಕ್ಕದಲ್ಲಿ ಮಾಡ್ತೀವಿ.
ಹ್ಞೂ ಹ್ಞೂ
ಸೊ ಗೆದ್ದಲು 5 ನಿಮಿಷದಲ್ಲಿ ಸತ್ತೋಗ್ಬಿಡುತ್ತೆ.
ಸೊ ಅದು ಹೆಚ್ಚಾಗಿ ಅಂದರೆ ರೈತರಿಗೆ ನಾವು ಗೆದ್ದಲು ಬೇಕು ಅಂತ ಹೇಳ್ತೀವಿ, ಹೆಚ್ಚಾಗಿ ನಾವು ರೈತರಿಗಿಂತ ಬೇರೆ ಯಾರಿಗಾರು ಕಾನ್ಸಂಟ್ರೇಟ್ ಮಾಡಿದರೆ ಹೇಗೆ ಅದು?
ಹೌದು. ಅಲ್ಲ, ಅದು ಒಂದು ಲಾನ್ ಅವರಿಗೆ ಜಾಸ್ತಿ ಲಾನ್.
ಲಾನ್ ಈ ನರ್ಸರಿಗಳಲ್ಲಿ.
ಅದರಲ್ಲಿ 2 ಫಾರ್ಮ್ ಇದೆ, ಒಂದು ಪುಡಿ ಫಾರ್ಮ್ನಲ್ಲಿ, ಒಂದು ಲಿಕ್ವಿಡ್ ಫಾರ್ಮ್ನಲ್ಲಿ.
ಹಾಂ ಹಾಂ ಓಕೆ.
ಈಗ ಗೆದ್ದಲು ಮರದ ಮೇಲೆ ಹತ್ತು, ಅಥವಾ ನಿಮ್ಮ ಮನೆಯಲ್ಲಿ ಕಿಟಕಿ ಬಾಗಿಲಿಗೆ ಗೆದ್ದಲು ಬಂತು, ಅದನ್ನು ಬ್ರಷ್ನಲ್ಲಿ ತೆಗೆದುಬಿಟ್ಟು ಹಾಕಿಬಿಟ್ರೆ ಸಾಕು, ಗೆದ್ದಲು ಸತ್ತೋಗ್ಬಿಡ್ತದೆ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ, ಗೆದ್ದಲು ಸತ್ತೋಗುತ್ತೆ. ಓಕೆ.
ಆಮೇಲೆ ಈ ಲಾನ್ನಲ್ಲಿ ನೀವು ಅದನ್ನು ಉಪಯೋಗಿಸಿದರೆ ಒಂದಡಿವರೆಗೆ ಇದ್ದಂಥ ಗೂಡುಗಳು, ಗೆದ್ದಲಿನ ಗೂಡುಗಳು ಒಂದು ಸಲ ಉಪಯೋಗಿಸಿದರೆ ಸಾಕು, ಮತ್ತೆ ಉಪಯೋಗಿಸಬೇಕಂತಿಲ್ಲ.
ಹ್ಞೂ ಹ್ಞೂ
ಯಾಕಂದರೆ 5 ನಿಮಿಷದಲ್ಲಿ ಗೆದ್ದಲು ಸತ್ತೋಗ್ಬಿಡುತ್ತೆ.
ಓಕೆ, 5 ನಿಮಿಷದಲ್ಲಿ ಗೆದ್ದಲು ಸತ್ತೋಗುತ್ತೆ.
ಇರುತ್ತೆ. ಇನ್ನು ಕೆಲವು ಗೆದ್ದಲಿನ ಗೂಡುಗಳು 5 ಅಡಿ 10 ಅಡಿ ಕೆಳಗೆ ಇರ್ತವೆ.
ಹ್ಞೂ
ಅಂಥದ್ದಕ್ಕೆ 6 ತಿಂಗಳ ನಂತರ ಇನ್ನೊಂದು ಸಲ ಉಪಯೋಗಿಸಬೇಕಾಗತ್ತೆ.
ಓಕೆ.
ಮತ್ತು ಇನ್ನೊಂದು, ನೀವು ಗಿಡಗಳಿಗೆ ಇದರ ಲಿಕ್ವಿಡ್ ಫಾರ್ಮನ್ನು ಸ್ಪ್ರೇ ಮಾಡಿದರೆ ಮರದ ಮೇಲೆ ಹತ್ತಿರ್ತವೆ ಗೆದ್ದಲು, ಸ್ಪ್ರೇ ಮಾಡಿದರೆ ಗೆದ್ದಲು ಕೂಡಲೇ ಸಾಯ್ತದೆ, ಗಿಡ ಇಂಪ್ರೂವ್ ಆಗುತ್ತದೆ.
ಈಗ ಹ್ಞೂ ಹ್ಞೂ ಗಿಡ ಇಂಪ್ರೂವ್ ಆಗುತ್ತೆ.
ಯಾಕಂದರೆ ಅದರಲ್ಲೂ ಕೂಡ 16 ಪೋಷಕಾಂಶಗಳಿದ್ದಾವೆ.
ಹೌದು. ಸೊ ಹೆಚ್ಚಾಗಿ ಈ ತ್ರಿಶಿಕಾಕ್ಕಿಂತ ಹೆಚ್ಚಾಗಿ ನಿಮ್ಮಲ್ಲಿ ಜಾಸ್ತಿ ಹೋಗುವಂಥದ್ದು ನಿಸರ್ಗ ಮತ್ತು NCG.
ನಿಸರ್ಗ NCG
ತ್ರಿಶಿಕವನ್ನು ಹೆಚ್ಚಾಗಿ ಈ ಲಾನ್ನವರು ಬಳಸ್
ಲಾನ್ ಬಳಸ್ತಾರೆ. ಯಾಕಂದರೆ ಯಾರು ಕೆಮಿಕಲ್ನಲ್ಲಿ ಇದು ಎಂಥದ್ದು ನಿಮ್ಮ ಕೆಮಿಕಲ್ಸ್ ಒಂದು ಗೆದ್ದಲನ್ನು ತೆಗಿಲಿಕ್ಕೆ ಒಂದೊಂದು ಕೆಮಿಕಲ್, ಆಮ್ಲ ಅಲ್ಲ, ಅಲ್ಲ ರೌಂಡಪ್ ಅಲ್ಲ, ಇದು ಎಂಥದ್ದು ಒಂದು ಡೆಡ್ಲಿ ಕೆಮಿಕಲ್ ಉಪಯೋಗಿಸ್ತಾ ಇದ್ದಾರೆ.
ಈ ಆಮ್ಲ, ರೌಂಡ್ ಅಪ್. ಹ್ಞೂ ಹ್ಞೂ
ಅದು ಕೊಂದು ಬಿಟ್ಟು ಅದರ ಫ್ಯೂಮ್ ಹೊರಗೆ ಬಂದುಬಿಟ್ರೆ ನಾವು ಮಕ್ಕಳು ಅಥವಾ ಯಾರಾದರೂ ಆಡಿದ್ರೂ ಅವರಿಗೆ ರೋಗಗಳು ಬರ್ತವೆ ಅಂತ ಹೇಳ್ತೇನೆ ನಾನು, ನೆನಪೋಯಿತು.
ಹ್ಞೂ ಹ್ಞೂ
ಅದು ಹೆಸರು ಅಂತ ಹೇಳಿದರೆ ಅದರ ಬದಲಿಗೆ ಇದನ್ನು ಉಪಯೋಗಿಸಿದ ಎಷ್ಟೋ ರೈತರು ಪೇಪರ್ನಲ್ಲಿ ಅವರ ಸ್ಟೇಟ್ಮೆಂಟ್ ಕೊಟ್ಟು ನಮ್ಗೆ ಗೊತ್ತಾಗಿತ್ತು. ನಾವೇನು ಹೇಳಿರಲಿಲ್ಲ ಕಾಂಪಿಟೇಷನ್ ಕೆಮಿಕಲ್ಸ್ ಅಂತ ಹೇಳ್ಬಿಟ್ಟು.
ಓಕೆ,
ಬಟ್ ಕೆಮಿಕಲ್ನಲ್ಲಿ ಅದನ್ನು ಉಪಯೋಗಿಸಿದರೆ ಏನದರ ಹೆಸರು
ಇಪ್ಪಡ ತೊಂದರೆ ಹೆಚ್ಚು.
ಹಾಂ
ಹಾಂ ಹಾಂ, ಒಂದು ಇತ್ತು ಮುಗಿಂಡದಾ ಪೊಯ್ ಹಂಚಿಗೆ.
ಹೌದು.
ಹಾಂ ಸ್ನೇಹಿತರೆ, ಇದು ಇಷ್ಟು VP sir ಅವರ ನಿಮಗೆ ವೈಟಲ್ ಇದ್ರದ್ದು ಪ್ಲಾಂಟ್ ಪ್ರಾಡಕ್ಟ್ಸ್ ಅಲ್ಲಿಯ ಒಂದು ಸಂಕ್ಷಿಪ್ತ ಮಾಹಿತಿ. ಇನ್ನೂ ಹೆಚ್ಚಿನ ಮಾಹಿತಿನ ನಾನು ಮುಂದಿನ ದಿನಗಳಲ್ಲಿ ಕೊಡ್ತೇನೆ.